ಮಹದೇವಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೊಡತಿ ಗ್ರಾಮ ಪಂಚಾಯಿತಿ ಅನುದಾನಲ್ಲಿ ನೂತನವಾಗಿ ನಿರ್ಮಿಸಿರುವ ಗ್ರಾಮ ಪಂಚಾಯತಿ ಕಟ್ಟಡವನ್ನು ಪಕ್ಷ ಭೇದವಿಲ್ಲದೆ ಎಲ್ಲಾ ಸದಸ್ಯರೊಂದಿಗೆ ಗ್ರಾಮ ಪಂಚಾಯಿತಿ ಪ್ರಭಾರ ಅಧ್ಯಕ್ಷ ಮಂಜುನಾಥ್ ಉದ್ಘಾಟಿಸಿದರು. ಸರ್ಜಾಪುರ ಮುಖ್ಯ ರಸ್ತೆ ವಿಪ್ರೋ ಸಮೀಪ ಸರ್ಕಾರಿ ಜಾಗವನ್ನು ಒತ್ತುವರಿದಾರರಿಂದ ತೆರವುಗೊಳಿಸಿ ಗ್ರಾಮ ಪಂಚಾಯತಿಯ ಎರಡು ಕೋಟಿ ಅನುದಾನದಲ್ಲಿ ಸುಸಜ್ಜಿತವಾದ ಕಟ್ಟಡವನ್ನು ನಿರ್ಮಿಸಲಾಗಿದೆ ಎಂದು ಪ್ರಭಾರ ಅಧ್ಯಕ್ಷ ಮಂಜುನಾಥ್ ತಿಳಿಸಿದರು. ಎರಡು ಎಕರೆಯ ಜಾಗದಲ್ಲಿ ಐದು ಸಾವಿರ ಚದರ ಅಡಿಯ ಎರಡು ಮಹಡಿ ವಿಂಗಡಣೆ ಮಾಡಿ ಸುಸಜ್ಜಿತವಾದ ಕಟ್ಟಡ ನಿರ್ಮಾಣ ಮಾಡಿ ಹೈಟೆಕ್ ಪಂಚಾಯಿತಿ ನಿರ್ಮಿಸಿ ಸಾರ್ವಜನಿಕರಿಗೆ ಮುಕ್ತವಾಗಿ ವ್ಯವಹರಿಸಲು ಎಲ್ಲಾ ಪಂಚಾಯಿತಿ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಕೈಜೋಡಿಸಿ ನಿರ್ಮಿಸಿದ್ದಾರೆ. ಪಂಚಾಯಿತಿಯಲ್ಲಿ ಕೆಲಸ ಮಾಡುವ ಎಲ್ಲಾ ಸಿಬ್ಬಂದಿಗಳುಗೆ ತಲ ಒಬ್ಬರಿಗೆ ಇಪ್ಪತ್ತೈದು ಕೆಜಿ ಅಕ್ಕಿ ಹಾಗೂ ಎಲ್ಲಾ ಸಿಬ್ಬಂದಿಗೆ ವರ್ಗದವರಿಗೆ ಸಮವಸ್ತ್ರಗಳನ್ನು ನೀಡಿ ಶಾಲು ಹಾರ ಹಾಕಿ ನೆನಪಿನ ಕಾಣಿಕೆ ಕೊಟ್ಟು ಸತ್ಕಾರಿಸಿದರು. ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನೂ ಸಶಕ್ತಗೊಳಿಸಬೇಕೆಂಬ ನಿಟ್ಟಿನಲ್ಲಿ ವಿಶೇಷ ಚೇತನರಿಗೂ ಜೀವನಕ್ಕೆ ಆಧಾರವಾಗಲು ವಾಣಿಜ್ಯ ಸಂಕೀರ್ಣ, ಅಂಗಡಿಗಳನ್ನು ನಿರ್ಮಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎಚ್ ನಾಗೇಶ್, ಕೊಡತಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಕೃಷ್ಣಾವೇಣಿ, ಸದಸ್ಯರಾದ Narayanaswamy, Babu, Satish, M K N Babureddy, ಮುಖಂಡರಾದ ಸದಾಶಿವರೆಡ್ಡಿ, ಕಾಂಗ್ರೆಸ್ ಮುಖಂಡರು ಸುನೀಲ್, ಪಿಡಿಒ ಮುರಳೀಧರ, ಪಿ ಕಾರ್ಯದರ್ಶಿ ನಾಗರಾಜ ನಾಯಕ, ಸದಸ್ಯರು S K Ramesh, C Shivakumar, Asha Chittibabu, Somashekar, Muniraju, V K Anthonymary, Nanjundareddy, Shubha, Mamata, Nalinakshi ಮತ್ತಿತರರು ಹಾಜರಿದ್ದರು.
ಇವತ್ತಿನ ಕಾರ್ಯಕ್ರಮ ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ಕಡೆಯಿಂದ ನೂತನ ಕಟ್ಟಡ ಉದ್ಘಾಟನೆ ಮಾಡಿದ್ದೀವಿ. ಸುಮಾರು ಎರಡು ಸಾವಿರದ ಇಸ್ವಿಯಿಂದ ನಾನು ಮೆಂಬರಾಗಿ, ಎರಡು ಸರಿ ಅಧ್ಯಕ್ಷರಾಗಿ, ನಾಲ್ಕು ಸರಿ ಮೆಂಬರ್ ಆಗಿದ್ದೀನಿ. ಒಂದು ಕಟ್ಟಡನ ಕಟ್ಟಬೇಕು ಅನ್ನೋಂಥ ಒಂದು ಆಸೆ ಇತ್ತು. ಅದೇ ಒಂದು ಆಸೆಯಲ್ಲಿ ನಮ್ಮ ನಮ್ಮ ಉಪಾಧ್ಯಕ್ಷರು, ನಮ್ಮ ಸದಸ್ಯರುಗಳೆಲ್ಲ ಸೇರಿ ಇಲ್ಲೊಂದು ಎಕರೆ ಜಮೀನನ್ನ ಉಳಿಸಿ, ಎರಡು ಎಕರೆ ಜಮೀನನ್ನ ಉಳಿಸಿ ಇವತ್ತು ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೀವಿ. ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ಕಡೆಯಿಂದ ಎಲ್ರಿಗೂ ಶುಭಾಶಯ. ಕಟ್ಟಡ ನಿರ್ಮಾಣ ಆಗಿ ಉದ್ಘಾಟನೆ ಆಗಿರೋದ್ರಿಂದ ಸಂತೋಷ ಆಗ್ತೈತೆ. ಇಷ್ಟು ಹೇಳಿ ನನ್ನ ಎರಡು ಮಾತು.
ಕೊಡತಿ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೀವಿ. ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು ಎಲ್ಲ, ನಾವು ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಸೇರಿ ಉದ್ಘಾಟನೆ ಮಾಡಿದ್ದೀವಿ. ಇದನ್ನು ನಮ್ಮ ಅಧ್ಯಕ್ಷರು ಹೇಳ್ತಾಯಿದ್ರು ಇಷ್ಟೊತ್ತು, ಎರಡು ಸಾವಿರದ ಎರಡು ಎರಡು ಸಾವಿರನೇ ಇಸ್ವಿನಿಂದ ನಮಗೆ ಒಂದು ಕಟ್ಟಡ ಅವಶ್ಯಕತೆ ಇತ್ತು. ಆ ಕಟ್ಟಡ ನಾವು ಅವಶ್ಯಕತೆ ಇರೋದನ್ನು ಈಗ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳ ಮುಖಾಂತರವಾಗಿ ಈಗ ಆ ಆಸೆ ಈಡೇರಿದೆ ಎಲ್ಲರಿಗೂ. ಈಗ ಗ್ರೇಟರ್ ಬೆಂಗಳೂರು ಅಂತ ಹೇಳ್ತಾ ಇದ್ರಿ, ನಾವು ಇವಾಗ ಗೊತ್ತು, ಇನ್ನೂ ಒಂದಷ್ಟು ದಿನ ಗ್ರಾಮ ಪಂಚಾಯತಿನೇ ಇದ್ದರೆ ಒಳ್ಳೆಯದು ಅಂತ ನಾವು ಅಂದ್ಕೊತೀವಿ. ಯಾಕಂದರೆ ಗ್ರಾಮ ಪಂಚಾಯತಿನಲ್ಲಿ ಏನು ಕೆಲಸ ಮಾಡೋದಕ್ಕೂ ನಾವು ಬಾಡಿನಲ್ಲಿ ತೀರ್ಮಾನ ಮಾಡಿಕೊಂಡು ಡೈರೆಕ್ಟ್ ಕೆಲಸ ಮಾಡ್ಬೋದು. ಗ್ರೇಟರ್ ಬೆಂಗಳೂರು ಅಂದರೆ ಎಷ್ಟೋ ವರ್ಷ ಕೆಲಸ ಮಾಡೋದಕ್ಕಾಗಲ್ಲ, ಅದಕ್ಕೆ ಕಾತ್ಕೊಂಡಿರ್ಬೇಕಾಗ್ತೈತೆ. ಒಂದು ಲೈಟ್ ಹಾಕ್ಬೇಕಂದ್ರೂ ಕಾಯಬೇಕಾಗ್ತೈತೆ. ಇವತ್ತು ನಾವು ಗ್ರಾಮ ಪಂಚಾಯತಿ ಕಡೆಯಿಂದ ಕಸದ್ದಾಗಿರ್ಬೋದು, ನೀರ್ದಾಗಿರ್ಬೋದು, ಆಮೇಲೆ ಲೈಟ್ಗಳದ್ದಾಗಿರ್ಬೋದು, ಯಾವ ಏನೇ ಸಮಸ್ಯೆ ಇದ್ರೂ ನಾವು ವರ್ಷಕ್ಕೊಂದು ಸತಿ ಟೆಂಡ್ರ್ ಕೊಟ್ಬಿಟ್ಟು ಇವ್ರನ್ನೆಲ್ಲ ನಮ್ಮ ಕಂಟ್ರೋಲಲ್ಲಿ, ಪಂಚಾಯತಿ ಕಂಟ್ರೋಲಲ್ಲಿ ಇಟ್ಕೊಂಡು ಏನೇ ಸಮಸ್ಯೆ ಬಂದರೂ ಅದನ್ನೋಗಿ ಬಗೆಹರಿಸುವಂಥ ಇದನ್ನು ಮಾಡಿ ಇಟ್ಕೊಂಡಿದ್ದೀವಿ ಇವತ್ತು. ಅದೊಂದು. ಆಮೇಲೆ ಇವತ್ತು ಈ ಕಟ್ಟಡ ಉದ್ಘಾಟನೆ ಆಗಬೇಕು ಅನ್ನೋದಕ್ಕಾಗಲಿ, ಇಲ್ಲಿ ಜಾಗ ಇಲ್ಲಿ ನಮಗೆ ಪಂಚಾಯತಿ ಹೆಸ್ರಿಗೆ ಆಗಬೇಕಂದ್ರೆ ನಮ್ಮ ರಾಮೋಜಿ ರಾಮೋಜಿ ಗೌಡರು, ಎಮ್ ಎಲ್ ಸಿ ರಾಮೋಜಿ ಗೌಡ್ರಾಗಲಿ, ಇಲ್ಲಿ ಮಾಜಿ ಮಿನಿಸ್ಟ್ರು, ಪಕ್ಷಮೇಧ ಬರುತ್ತು ಮಾಜಿ ಮಿನಿಸ್ಟ್ರು ಡಿಪ್ಯೂಟೆಂಟ್ ಕ್ಯಾಂಡಿಡೇಟು ನಾಗೇಶ್ ಅಣ್ಣವರು, ಅವ್ರ ಸಹಕಾರದಿಂದ ಇಲ್ಲಿ ಜಾಗ ಉಳಿಸ್ಕೊಂಡು ಇಂಥ ಬಿಲ್ಡಿಂಗ್ ಕಟ್ಟಿದ್ದೀವಿ. ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ.
ಏನಿವತ್ತು ನಾವು ಇಲ್ಲಿ ಸೇರಿದ್ದೀವಿ, ಕೊಡತಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡದ ಉದ್ಘಾಟನೆಯನ್ನು ನಾವು ವಿಜೃಂಭಣೆಯಿಂದನೇ ಮಾಡಿದ್ದೀವಿ ಅಂತ ಹೇಳ್ಕೊಳ್ತೀನಿ. ಇಡೀ ಕ್ಷೇತ್ರದಲ್ಲಿ ಏನು ಇವತ್ತು ನಾವು ತುಂಬ ಖುಷಿ ಪಡ್ತೀವಿ. ಎಲ್ಲೇ ಹೋದರೂ ಕೂಡ ಈ ರೀತಿಯಾದಂತಹ ಮಾದರಿ ಕಟ್ಟಡ ಎಲ್ಲೂ ಇಲ್ಲ. ಬಟ್ ಎರಡು ಕೋಟಿ ಅಂದಾಜು ಎರಡು ಕೋಟಿಯಲ್ಲಿ ಈ ಕಟ್ಟಡವನ್ನು ಕಟ್ಟಿದ್ದಾರೆ. ಏನು ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ನಮ್ಮ ಟೀಮೇ ಆಗಿರ್ಬೋದು, ಎಲ್ಲರೂ ಏನು ಬರೀ ಕಟ್ಟಡ ಕಟ್ಟೋದೊಂದೇ ಉದ್ದೇಶ ಇರಲಿಲ್ಲ. ಬಟ್ ಏನು ಇಲ್ಲಿರೋಂತಹ ಒಂದೆರಡು ಸುಮಾರು ಎರಡು ಎಕರೆ ಜಾಗನ ಉಳಿಸ್ಕೋಬೇಕು ಅನ್ನೋದು ಮುಖ್ಯ ಉದ್ದೇಶ ಆಗಿತ್ತು. ಪ್ಲಸ್ ಅದರಲ್ಲೂ ನಮಗೆ ಕಟ್ಟಡದ ಅವಶ್ಯಕತೆ ತುಂಬ ಇತ್ತು. ಈ ಮುಂದಿನ ದಿನಗಳಲ್ಲಿ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಮತ್ತು ಇನ್ನು ಇಲ್ಲಿ ಮುಂದೆ ಇನ್ನು ಸ್ವಲ್ಪ ಜಾಗನ ನಾವೀಗ ಕಟ್ಟಡಕ್ಕೆ ಯೂಸ್ ಮಾಡ್ಕೊಂಡಿದ್ದೀವಿ. ಬಟ್ ಮುಂಭಾಗದಲ್ಲಿ ನೀವು ನೋಡ್ಬೋದು ತುಂಬಾ ಜಾಗ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಕಚೇರಿಗಳಾಗಿ ಏನು ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಗೆ ಏನು ಜಾಗನ ಮೀಸಲಿರಿಸಿ ಇದನ್ನು ಇನ್ನೂ ಚೆನ್ನಾಗಿ ಮಾಡಬಹುದು. ಸೊ ಮಾಡ್ತಾರೆ ಅಂತ ಒಂದು ಉದ್ದೇಶನ ಇಟ್ಕೊಂಡು ನಾನು ಧನ್ಯವಾದಗಳನ್ನ.
ಕೊಡತಿ ಗ್ರಾಮ ಪಂಚಾಯಿತಿಯಲ್ಲಿ ನೂತನ ಕಟ್ಟಡ ಉದ್ಘಾಟನೆ ಆಗಿದೆ. ಎಲ್ರಿಗೂ ಖುಷಿ ಕೊಡುವಂಥ ವಿಚಾರ. ಮೊದಲನೇದಾಗಿ ಯಾಕಂದರೆ ನಮ್ಮ ಕೊಡತಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಾನು ನೋಡ್ದಂಗೆ ಸುಮಾರು ಹಲವಾರು ವರ್ಷಗಳಿಂದ ಹಳೆ ಕಟ್ಟಡ ಇತ್ತು, ತುಂಬ ಚಿಕ್ಕದಾಗಿತ್ತು ಕಟ್ಟಡ. ಒಂದು ಒಳ್ಳೆಯ ಜಾಗದಲ್ಲಿ ಏನು ಇವತ್ತಿನ ದಿವಸ ಉದ್ಘಾಟನೆ ಆಗಿದೆ, ಆಮೇಲೆ ಎಲ್ಲರಿಗೂ ಮುಖ್ಯ ರಸ್ತೆಗೆ ಹೊಂದ್ಕೊಂಡಂತೆ ಇದೆ ರಸ್ ಇದು ಹೊಸ ಕಟ್ಟಡ. ಎಲ್ರಿಗೂ ಅನುಕೂಲ ಆಗುತ್ತೆ. ಯಾವುದೇ ಆಗಲಿ, ಮುಂದೆ ಪಂಚಾಯಿತಿ ಇರಲಿ ಹೋಗಲಿ, ಏನು ಯಾವುದೇ ಒಂದು ಏನು ಹೊಸ ವಾರ್ಡ್ ವಿಂಗಡಣೆ ಆದಾಗೂ ಸಹ ಒಂದು ವಾರ್ಡ್ ಆಫೀಸ್ ಸಹ ಸಹ ಮಾಡ್ಬೋದು. ಅದಕ್ಕೆ ಮೊದಲನೇದಾಗಿ ನಮ್ಮ ಮಹದೇವಪುರ ಕ್ಷೇತ್ರದ ಇವತ್ತಿನ ದಿವಸ ನಮ್ಮ ಮಾನ್ಯ ಶಾಸಕರು ಬರಬೇಕಾಯಿತು, ಅವರ ಮಂಜುಳಾ ಅರವಿಂದ್ ಲಿಂಬಾವಳಿ ಅವರು ಬರಬೇಕಾಯ್ತು. ಅವರು ತುರ್ತು ಕೆಲಸ ಇರೋದ್ರಿಂದ ಬರೋಕ್ಕಾಗೋದಿಲ್ಲ ಅಂತ ಮೊದಲೇ ತಿಳಿಸಿದರು. ಆದ್ದರಿಂದ ಇವತ್ತು ಅವ್ರು ಬರೋಕ್ಕಾಗಿಲ್ಲ. ಅವರ ಅನುಪಸ್ಥಿತಿಯಲ್ಲೇ ನಾವೆಲ್ಲ ಪಂಚಾಯತಿ ಸದಸ್ಯರು ಸೇರಿ ಎಲ್ಲರೂ ಸೇರಿ ಇವತ್ತಿನ ದಿವಸ ಡೇಟು ಫಿಕ್ಸ್ ಆಗಿರೋದ್ರಿಂದ ಏನು ಇವತ್ತು ನಾವು ಪಂಚಾಯತಿಯಲ್ಲಿ ಎಲ್ಲ ಪೂಜೆ ಎಲ್ಲ ನೆರವೇರಿಸಿ ಎಲ್ಲರೂ ಪಂಚಾಯತಿ ಮುಖ ಎಲ್ಲ ಮೆಂಬರ್ಗಳು ಇಪ್ಪತ್ತೆಂಟು ಜನ ಸೇರಿ ಏನು ಇವತ್ತಿನ ದಿವಸ ಉದ್ಘಾಟನೆ ಆಗಿದೆ. ಬರುವಂಥ ದಿನಗಳಲ್ಲಿ ಎಲ್ರಿಗೂ ಒಳ್ಳೆಯದಾಗಲಿ. ಇಲ್ಲಿ ಶ್ರಮಪಟ್ಟಂಥ ಸುಮಾರು ಜನ ಇಲ್ಲಿ ಭಾಳ ಶ್ರಮಪಟ್ಟಿದ್ದಾರೆ, ಅವ್ರಿಗೂ ಒಳ್ಳೆಯದಾಗಲಿ.
ಉದ್ಘಾಟನೆ ಸಮಾರಂಭ ನೆರವೇರಿಸಿದ್ದೀವಿ. ಏನು ಇದು ಹಲವಾರು ವರ್ಷಗಳಿಂದ ಕ ನೀವು ಸಣ್ಣದಾದಂಥ ಕಟ್ಟಡದಲ್ಲಿ ವ್ಯವಹಾರ ಮಾಡ್ಕೊಂಬಂದು ಇವತ್ತು ನೂತನ ಕಟ್ಟಡವನ್ನು ನಿರ್ಮಿಸಿದ್ದಾರೆ. ನಿರ್ಮಿಸಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಇದು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಈಗಿನ ಏನು ಬೋರ್ಡು ಬೋರ್ಡಲ್ಲಿ ಸೊ ಇಪ್ಪತ್ತೆಂಟು ಸದಸ್ಯರುಗಳು ಒಳಗೊಂಡು ಎಲ್ಲರ ಶ್ರಮ ಏನು ಅವರ ಪ ಅವರ ಒಳ್ಳೆಯ ಆಡಳಿತದಿಂದ ಇವತ್ತು ಒಂದು ಒಳ್ಳೆಯ ಕಟ್ಟಡ ನಿರ್ಮಿಸಿ ಒಂದು ಸುಮಾರು ಅಂದರೆ ಒಂದು ಈ ಕ ಕೊಡತಿ ಗ್ರಾಮ ಪಂಚಾಯತಿಗೆ ಒಂದು ಐದೂರು ಒಳಗೂಡುತ್ತೆ. ಎಲ್ಲ ಊರುಗಳ ಸದಸ್ಯರುಗಳಿಗೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಇವತ್ತು ಒಂದು ವಿಶಾಲವಾದ ಒಂದು ಕಟ್ಟಡವನ್ನು ನಿರ್ಮಿಸಿ ಈ ಇವತ್ತು ಉದ್ಘಾಟನೆಯನ್ನು ನೆರವೇರಿಸಿದ್ದೀವಿ. ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ನಮ್ಮ ನಮ್ಮ.
ಏನು ಕೊಡತಿ ಗ್ರಾಮ ಪಂಚಾಯತಿಯ ಪಂಚಾಯಿತಿ ಕಟ್ಟಡ ಉದ್ಘಾಟನೆ ಆಗಿದೆ. ಇದರ ಹಿಂದೆ ತುಂಬ ತುಂಬ ಜನಗಳ ಶ್ರಮ ಇದೆ. ಇಲ್ಲಿ ಮಾಡಬೇಕು ಅಂತ ತುಂಬ ಪ್ರಯತ್ನಪಟ್ಟು ಇಲ್ಲಿ ಮಾಡಬಾರ್ದು ಅಂತ ಕೆಲವರು ತೊಂದರೆ ಕೊಟ್ಟವರು ಇದ್ದಾರೆ. ಇದನ್ನು ಇಲ್ಲಿ ಮಾಡಲೇಬೇಕು, ಸಮಾಜಕ್ಕೆ ಒಂದು ಕೊಡುಗೆ ಕೊಡಬೇಕು ಅನ್ನೋ ರೀತಿಯಲ್ಲಿ ಈ ಕಟ್ಟಡನ ನಿರ್ಮಾಣ ಮಾಡಿರೋದು. ಇವತ್ತು ಏನು ಪಂಚಾಯಿತಿ ಕಟ್ಟಡ ಇಲ್ಲಿ ಉದ್ಘಾಟನೆ ಆಗಿದೆ. ಇನ್ನು ಬಾಬಾ ಸಾಮ್ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಉದ್ಘಾಟನೆ ಆಗಬೇಕು. ಇಲ್ಲಿನ ಉನ್ನತವಾದ ಕಟ್ಟಡಗಳು, ಒಳ್ಳೊಳ್ಳೆ ಕಂಪ್ನಿಗಳು, ಪಕ್ಕದಲ್ಲೇ ಆರೋಗ್ಯ ಕೇಂದ್ರ ಇದೆ, ನೂರಡಿ ಅಗಲದ ರಸ್ತೆ ಇದೆ, ಪಾರ್ಕಿಂಗಿಗೆ ಒಳ್ಳೆ ಜಾಗ ಇದೆ.
ಮುಂದೆ ಜನಗಳು ಬಂದರೆ ಕುತ್ಕೊಳ್ಳೋದಕ್ಕೆ ಈ ಪಂಚಾಯಿತಿ ಒಳಗೆ ಬಂದರೆ ಒಬ್ಬರು ಬಂದರೆ ಒಬ್ಬರು ಆಚೆ ಹೋಗಬೇಕಾಗಿತ್ತು ಮೊದಲು ಪಂಚಾಯಿತಿಯಲ್ಲಿ. ಇವಾಗ ಇಲ್ಲಿ ಸುಮಾರು ಒಂದು ನೂರು ಜನ ಒಂದೇ ಸರ್ತಿ ಬಂದ್ರೂ ಅವ್ರಿಗೆ ಸ್ಥಳಾವಕಾಶ ಇದೆ. ಸಿಬ್ಬಂದಿ ವರ್ಗಕ್ಕೆ ಒಳ್ಳೆಯ ಅನುಕೂಲವಾದ ಒಂದು ಜಾಗ ಇದೆ. ಮತ್ತು ಪಿ ಡಿ ಒಗೆ ಸಪ್ರೇಟವಾಗಿ ಒಂದು ಕೊಠಡಿ ಇದೆ. ಚೇರ್ಮನ್ ವೈಸ್ ಚೇರ್ಮನ್ಗೆ ಸಭಾಂಗಣಕ್ಕೆ ಮತ್ತು ಮೀಟಿಂಗ್ ಹಾಲು ಎಲ್ಲ ವ್ಯವಸ್ಥಿತವಾಗಿ ಮಾಡಲಾಗಿದೆ. ಜನ ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಈ ಕಷ್ಟಪಟ್ಟು.
ಕೊಡತಿ ಗ್ರಾಮ ಪಂಚಾಯತಿ ನೂತನ ಕಟ್ಟಡ ಉದ್ಘಾಟನೆ ಏನು ಇವತ್ತು ಇದು ಮಾಡಿದ್ದೀವಿ. ಇಷ್ಟು ವರ್ಷಗಳಿಂದ, ಎಷ್ಟೋ ವರ್ಷಗಳಿಂದ ಒಂದು ಮಕ್ಕಳ ಕುಟೀರ ಅಂತಲೇ ಹೇಳ್ಬೋದೇನೋ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಳೆ ಪಂಚಾಯಿತಿ ಆಫೀಸು ಕಚೇರಿ ಆ ಇದರಲ್ಲೇ ಆಡಳಿತ ನಡ್ಸ್ಕೊಂಬರ್ತಾಯಿದ್ರು. ಮತ್ತು ಮೀಟಿಂಗ್ಗಳಿಗೆ ಎಲ್ಲ ಇಪ್ಪತ್ತೆಂಟು ಜನ ಈಗೇನು ಬಾಡಿ ಮೆಂಬರ್ಸ್ ಇದ್ದಾರೋ ಎಲ್ಲರೂ ಕುತ್ಕೊಳಕ್ಕೆ ಜಾಗ ಆಗ್ತಾಯಿರಲಿಲ್ಲ. ಮೀಟಿಂಗ್ ಮಾಡಬೇಕಂದ್ರೆ ಸಮುದಾಯ ಭವನದಲ್ಲಿ ಮೀಟಿಂಗ್ ಮಾಡ್ತಾಯಿದ್ವಿ, ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಮೀಟಿಂಗ್ ಮಾಡ್ತಾಯಿದ್ವಿ. ಮತ್ತು ಕೆಲಸ ಒಂದು ಪಂಚಾಯತಿ ಆಫೀಸಲ್ಲಿ ನಡೀತಾ ಇತ್ತು. ಎಷ್ಟೋ ವರ್ಷಗಳಿಂದ ಹೀಗೆ ಇದ್ದು ಮತ್ತು ಸಾರ್ವಜನಿಕರು ಅಲ್ಲಿ ಆಫೀಸ್ ಹತ್ರ ಬರಬೇಕಂದ್ರೆ ಗಾಡಿ ನಿಲ್ಲಿಸಲಿಕ್ಕೆ ಜಾಗ ಇರಲಿಲ್ಲ, ವ್ಯವಸ್ಥೆ ಇರಲಿಲ್ಲ. ಇಂಥ ಇವುಗಳಲ್ಲೂ ನಾವು ಹೊಸ ಪಂಚಾಯತಿ ಕಟ್ಟಡ ನಾವು ಕಟ್ಟಲೇಬೇಕಂತ ಒಂದು ಇದರಲ್ಲಿ ಬಾಡಿ ತೀರ್ಮಾನ ಮಾಡಿ ಸರ್ವ ಸದಸ್ಯರುಗಳ ಬಾಡಿ ತೀರ್ಮಾನ ಮಾಡಿ ಶ ಗುದ್ಲಿ ಅಂದರೆ ಶಂಕುಸ್ಥಾಪನೆ ಮಾಡಿದ್ರು, ಭೂಮಿ ಪೂಜೆ ಮಾಡಿದ್ವಿ. ಆದರೂ ಅಲ್ಲಿ ಜಾಗ ಮತ್ತೆ ನಾವು ಇನ್ನೊಂದು ಮಕ್ಕಳ ಕುಟೀರನ್ನು ನಾವು ಕಟ್ಟಬೇಕಾಗಿತ್ತು ಆ ಜಾಗದಲ್ಲಿ. ಆದ್ದರಿಂದ ಅಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದರಿಂದ ಇದೇ ಸರ್ಕಾರಿ ಜಾಗ ಎರಡು ಎಕರೆ ಇತ್ತು. ಈ ಎರಡು ಎಕರೆ ಜಾಗದಲ್ಲಿ ನಮ್ಮ ಪಂಚಾಯಿತಿಯ ಪ್ರಭಾರ ಅಧ್ಯಕ್ಷರಾದ ಮಂಜುನಾಥ್ರವರು ಹಾಗೆ ಎಲ್ಲ ಸದಸ್ಯರುಗಳು ಒಂದು ಒಟ್ಟುಗೂಡಿ ಈ ಜಾಗದ ವ್ಯವಸ್ಥೆಯನ್ನು ಮಾಡಿ ಇದರಲ್ಲಿ ದೊಡ್ಡ ಒಂದು ನೀವೇ ಈಗ ಎಲ್ಲರೂ ನೋಡ್ತಾ ಇದ್ದೀರಾ, ಕೊಡತಿ ಗ್ರಾಮ ಪಂಚಾಯತಿ ದೊಡ್ಡ ಕಟ್ಟಡ ಆಗಿದೆ, ಎಲ್ಲದಕ್ಕೂ ಅನುಕೂಲ ಇದೆ. ಈ ಉದ್ಘಾಟನೆ ಮಾಡಿದಂತಾಗ ಕೈ ಜೋಡಿಸಿದಂತಾಗ ಎಲ್ರಿಗೂ ನಾನು ವಂದನೆಗಳು ಹೇಳೋದು.
ಕೊಡತಿ ಗ್ರಾಮ ಪಂಚಾಯತಿಯ ನೂತನ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿದ್ದೇವೆ. ಅದಕ್ಕೆ ಆಗಮಿಸಿ ನಮ್ಮೆಲ್ಲ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳು, ಸದಸ್ಯರಿಗೆ ಶುಭಾಶಯ ಕೋರಿದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಸ್ವಾಗತ ಮತ್ತು ಧನ್ಯವಾದಗಳನ್ನು ಮೊದಲಿಗೆ ಅರ್ಪಿಸ್ತೀನಿ. ಹಾಗೆಯೇ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ವಿಚಾರಗಳನ್ನು ಸವಿಸ್ತಾರವಾಗಿ ಬಿತ್ತಾರ ಮಾಡತಕ್ಕಂಥ ನಿಮ್ಮ ಮಾಧ್ಯಮದವರಿಗೂ ನಾನು ಸ್ವಾಗತ ಮತ್ತು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಏನು ಇಷ್ಟೊತ್ತು ನಮ್ಮ ಸದಸ್ಯರು ಮತ್ತು ಅಧ್ಯಕ್ಷರುಗಳು, ಮುಖಂಡರುಗಳೆಲ್ಲ ನಿಮ್ಗೆ ಹೇಳಿದ್ರು. ಏನು ಈ ದಿನ ನಾವು ಪಂಚಾಯಿತಿಯ ನೂತನ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿದ್ದೇವೆ. ನಮಗಂತೂ ಭಾಳಷ್ಟು ಖುಷಿ ಆಗ್ತಿದೆ. ಈ ಕಾರ್ಯಕ್ರಮನ ನಾವು ಬಹಳಷ್ಟು ವಿಜೃಂಭಣೆಯಿಂದ ನಮ್ಮ ಸರ್ಕಾರದ ಉಪಮುಖ್ಯಮಂತ್ರಿಗಳು, ಬೆಂಗಳೂರು ಉಸ್ತುವಾರಿ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಮತ್ತು ನಮ್ಮ R D P R minister ಆದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಮತ್ತು ನಮ್ಮ ಶಾಸಕರಾದಂಥ ಮಂಜುಳಾ ಅರವಿಂದ ಲಿಂಬಾವಳಿ ಸಾಹೇಬರು ಅವ್ರ ಮೇಡಮ್ ಅವರು ಎಲ್ಲರನ್ನು ಕರೆದು ನಾವು ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ಇದು ಮಾಡಿದ್ವಿ. ಕಾರಣಾಂತರಗಳಿಂದ ಸ್ವಲ್ಪ ಬದಲಾವಣೆ ಆಗಿದೆ. ಇನ್ನೊಂದು ಹದಿನೈದು ದಿವಸದಲ್ಲಿ ನಮ್ಮ ಇಡೀ ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಹೇಳ್ತೀನಿ, ನಾನು ನಾನು ನೋಡಿದ ಮಟ್ಟಿಗೆ ಯಾವುದೇ ಗ್ರಾಮ ಪಂಚಾಯಿತಿಯ ಮುಂಭಾಗ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಪುತ್ಥಳಿ ಇಲ್ಲ ಅಂತ ನಾನಾದರೂ ಅಂದ್ಕೊಳ್ತೀನಿ. ಅದನ್ನು ವಿಜೃಂಭಣೆಯಾಗಿ ಮತ್ತು ಇನ್ನು ಸರ್ಕಾರದ ಸವಲತ್ತುಗಳು ಏನು ನಮ್ಮ ಹೈನುಗಾರಿಕೆ ಪ್ರೋತ್ಸಾಹ ಕೊಡಬೇಕಂತೇಳಿ ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಲೀಟ್ರಿಗೆ ಆರು ರೂಪಾಯಿ ಪ್ರೋತ್ಸಾಹ ಧನವನ್ನು ಕೊಡೋದು ಇರ್ಬೋದು, ಮತ್ತು ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಹೊಲಿಗೆ ಯಂತ್ರ ವಿತರಣೆ, ಮತ್ತು ಅಂಗವಿಕಲರಿಗೆ ಮಾಸಾಶನ, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಪ್ರೋತ್ಸಾಹ ಧನವನ್ನು ವಿತರಣೆ ಮಾಡ್ತಕ್ಕಂಥ ಮತ್ತು
ಮೊದಲನೇದಾಗಿ ಕಟ್ಟಡ ಮಾಡಬೇಕು ಅಂತಲೇ ನಾವು ನಮ್ಮ ಬಾಡಿ ಡಿಸೈಡ್ ತಗೊಳ್ತು. ಆ ಟೈಮಲ್ಲಿ ಕಟ್ಟಡಕ್ಕೆ ಜಾಗ ಆಗಲಿಲ್ಲ, ಮತ್ತು ಬಡ್ಜೆಟ್ಗೆ ಹಣ ಒದಗ್ಸೋಕ್ಕಾಗಲಿಲ್ಲ ಅನ್ನೋವಂಥದ್ದಕ್ಕೆ ಸ್ವಲ್ಪ ಲೇಟಾಯಿತು. ಆಮೇಲೆ ಎರಡು ವರ್ಷದ ಹಿಂದೆ ಇದನ್ನು ಕಟ್ಟಡಕ್ಕೆ ದುಡ್ಡು ಮೀಸಲಿಟ್ವಿ. ಮೋಸ್ಟ್ಲಿ ಮೀಸಲಿಟ್ಟು ಮಾಡಬೇಕಾದ್ರೆ ಕೊಡ್ತಿ ಊರೊಳಗಡೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಅಲ್ಲಿ ಆ ಜಾಗದ ಸಮಸ್ಯೆ ಆಯಿತು ಸ್ವಲ್ಪ. ಅದಕ್ಕೋಸ್ಕರ ಇಲ್ಲಿ ನಮಗೆ ಸರ್ಜಾಪುರ ಮುಖ್ಯ ರಸ್ತೆಗೆ ಹತ್ತಿರ ಇರುತ್ತೆ, ಮತ್ತು ಎಲ್ಲ ಊರುಗಳಿಗೂ ಹತ್ತಿರ ಇರುತ್ತೆ, ಓಡಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಎರಡು ಎಕರೆ ಜಾಗ ಸರ್ಕಾರದಂತ ಸಿಕ್ತು. ಅದರಲ್ಲಿ ಕಟ್ಟಡ ನಾವು ನಿರ್ಮಾಣ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕಾದ್ರೆ ಸಮಯ ಸಿಕ್ಕಿದ್ದೇನೆ ಸ್ವಲ್ಪ. ಆ ಸ್ವಲ್ಪ ಸಮಯದಲ್ಲಿ ನಾವು ಮೂರು ಮೂರುವರೆ ತಿಂಗಳಾಯಿತು. ಆ ಮೂರುವರೆ ತಿಂಗಳಲ್ಲಿ ನಾವು ಕಟ್ಟಡ ಮುಗಿಸಿ ಉದ್ಘಾಟನೆ ಹೋದ ತಿಂಗಳು ಇಪ್ಪತ್ತೆರಡನೇ ತಾರೀಕಿಗೆ ಮಾಡಬೇಕಂತಿದ್ವಿ. ಪ್ರಿಯಾಂಕ್ ಖರ್ಗೆ ಅವರು ಡೇಟ್ ಕೊಟ್ಟಿದ್ದರು. ಮತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ಕರೆಯೋಣ ಅಂತ ಇದು ಮಾಡಿ ಅವರು ಆ ಟೈಮಲ್ಲಿ ಮತ್ತು ಅವರು ನಮಗೆ ಡೇಟ್ ಸಿಗಲಿಲ್ಲ, ದಿನಾಂಕ ಸಿಗಲಿಲ್ಲ. ಆ ಸಿಗದಿದ್ದಕ್ಕೋಸ್ಕರ ಇವತ್ತು ಮತ್ತೆ ದಿನಾಂಕ ಕೊಟ್ಟಿದ್ದರು. ಇವತ್ತು ಕೊಟ್ಟಾಗ ಕಾರಣಾಂತರಗಳಿಂದ ಬರಲಿಲ್ಲ ಅವರು.
ನಿನ್ನೆ ನಿನ್ನೆ ಅಹಮದಾಬಾದ್.
ಹಾಂ, ನಿನ್ನೆ ವಿಮಾನ ದುರಂತದ್ದು, ಅದಕ್ಕೋಸ್ಕರ ಬರಲಿಲ್ಲ. ನಾವು ಈಗ ಪಂಚಾಯತಿ ಕಟ್ಟಡ ಇಲ್ಲಿ ನಿರ್ಮಾಣ ಆಗಿದೆ, ಉದ್ಘಾಟನೆಯನ್ನು ಮಾಡಿದ್ದೀವಿ. ಪಂಚಾಯತಿ ಗ್ರೇಟರ್ ಬೆಂಗಳೂರು ಅಂತ ಇದ್ದಾರೆ. ಎಷ್ಟು ದಿನ ಪಂಚಾಯತಿ ಇದ್ದರೂ ಅಷ್ಟು ದಿನ ಪಂಚಾಯತಿ ಕಟ್ಟಡ ಇಲ್ಲೇ ಆಗುತ್ತೆ, ಮತ್ತು ವಾರ್ಡ್ ಆಫೀಸು ಆಗ್ಬೋದು. ಆದರೆ.
ಗ್ರಾಮ ಪಂಚಾಯತಿ ಕಟ್ಟಬೇಕಂತ ಎರಡು ಸಾವಿರದ ಇಸ್ವಿಯಿಂದ ಪರಿಶ್ರಮ ಪಡ್ತಾಯಿದ್ರು. ಆದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ಪಂಚಾಯತಿ ಅಧ್ಯಕ್ಷರಾಗಿದ್ದೆ. ಆವಾಗ ಮಾಡಬೇಕು ಅಂತ ಊರಲ್ಲಿ ಕೊಡತಿ ಊರೊಳಗಡೆನೆ ಮಾಡಬೇಕಂತ ಇದ್ವಿ. ಅಲ್ಲಿ ಜಾಗ ಈ ಜಾಗ ಕಿರಿದಾಗಿದ್ದಕ್ಕೆ ಅಲ್ಲಿ ಬೇಡ ಅಂತ ಇಲ್ಲಿ ನಮ್ಮ ನಾರಾಯಣಸ್ವಾಮಿ ಮಂಜುನಾಥ್ ಅವರು ಇಬ್ಬರು ನನ್ನ ಉಪಾಧ್ಯಕ್ಷರು ನಾರಾಯಣಸ್ವಾಮಿ ಅವರು ಜಾಸ್ತಿ ಪರಿಶ್ರಮ ಪಟ್ಟು ಇಲ್ಲಿ ಎರಡು ಎಕರೆ ಜಾಗ ಉಳಿಸ್ಕೊಂಡ್ರೆ ಇಲ್ಲಿ ಎಲ್ಲ ಅನುಕೂಲ ಆಗುತ್ತೆ. ಒಂದು ಕಾರ್ಯಕ್ರಮ ಮಾಡೋದಕ್ಕಾಗಲಿ ಏನೇ ಒಂದು ಕೆಲಸ ಮಾಡಲಿ ಇಲ್ಲಿ ಚೆಂದಾಗಿರುತ್ತೆ ಅಂತ ಇಲ್ಲಿ ಪ ನಾವು ನೂತನವಾಗಿ ಕೊಡತಿ ಗ್ರಾಮ ಪಂಚಾಯತಿ ಕಟ್ಟಡವನ್ನು ಕಟ್ಟಿದ್ದೀವಿ. ನಮಗಂತೂ ಮೂರು ತಿಂಗಳಿಂದ ನಮ್ಮ ಕಾರ್ಯಕರ್ತರು ಎಲ್ಲ ಕಷ್ಟ ಬಿದ್ದು ಇಲ್ಲಿ ಮಾಡಿದ್ದಾರೆ. ನಮ್ಮ ಇಪ್ಪತ್ತೆಂಟು ಜನ ಸದಸ್ಯರುಗಳಿಗೂ ಅಷ್ಟೇ ಎಲ್ಲ ಸಂತೋಷದಿಂದ ಇವತ್ತು ಈ ಕಟ್ಟಡನ ಉದ್ಘಾಟನೆ ಮಾಡಿದ್ದೀವಿ. ಹಿಂಗೆ ಮುನ್ ಮುಂಚೆ ಪಂಚಾಯತಿ ಇದ್ದರೆ ಇದ್ದರೆ ಚೆಂದಾಗಿರುತ್ತೆ. ಆದರೆ ಗ್ರೇಟರ್ ಬೆಂಗಳೂರು ಅಂತ ಇದ್ದಾರೆ, ಆದ್ರೂ ನಾವೇನು ಮಾಡೋಕ್ಕಾಗಲ್ಲ. ಪಂಚಾಯತಿ ಇರಬೇಕು, ಕುಂದುಕೊರತೆಗಳಿಗೆ ಜನಗಳಿಗೆ ಸ್ಪಂದನೆ ಕೊಡಬೇಕಾದ್ರೆ ಪಂಚಾಯತಿ ಇರಬೇಕು. ಇಲ್ಲಾಂದರೆ ಗ್ರೇಟರ್ ಬೆಂಗಳೂರು ಆದರೆ ಯಾರೋ ಯಾರೋ ಒಬ್ಬರು ಅಧಿಕಾರಿ ಬರ್ತಾರೆ, ನೋಡಲ್ಲ, ಕೆಲಸ ಮಾಡಲ್ಲ, ಜನಗಳಿಗೆ ಜಾಸ್ತಿ ತೊಂದರೆ ಆಗುತ್ತೆ. ನೋಡೋಣ, ಭಗವಂತನಿದ್ದಾನೆ. ಹಿಂಗೆ ನಾವು ಇನ್ನು ಮುಂದೆ ಯಾರಾದರೂ ಬರಲಿ, ಪಂಚಾಯತಿ ಮೆಂಬರ್ಗಳಿರ್ಬೋದು, ಯಾರಾದರೂ ಇರ್ಬೋದು, ಮುಂಚೆ ಇದೇ ಥರ ಆಡಳಿತ ಚೆಂದಾಗಿ ನಡ್ಸ್ಕೊಂಡು ಹೋಗಲಿ. ಈಗ ನಾವು ಯಾವ ಥರ ಇಪ್ಪತ್ತೆಂಟು ಜನ ಆಡಳಿತ ಮಾಡ್ಕೊಂಡು ಹೋಗ್ತಾ ಇದ್ದೀವೋ ಅದೇ ಥರ ಮುಂಚೆ ಬಂದವರು ಇದು ಮಾಡ್ಕೊಂಡು ಹೋಗಲಿ ಅಂತ.